ಆದರ್ಶ ಸಂಘಗಳ ಒಕ್ಕೂಟ ಅದಮಾರು ಇವರ ಆಶ್ರಯದಲ್ಲಿ ಸಂತ ಫ್ರಾನ್ಸಿಸ್ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಮುದರಂಗಡಿ ವಿದ್ಯಾರ್ಥಿಗಳಿಗೆ ಗದ್ದೆ ನೋಟ ಕೃಷಿ ಪಾಠ ಕಾರ್ಯಕ್ರಮ ನಡೆಯಿತು. ಆದರ್ಶ ಯುವಕ ಸಂಘ ಅದಮಾರು ಸಂಚಾಲಕರಾದ ಸಂತೋಷ್ ಜೆ ಶೆಟ್ಟಿ ಬರ್ಪಾಣೆ ಎರ್ಮಾಳು, ಸಂತ ಫ್ರಾನ್ಸಿಸ್ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಮುದರಂಗಡಿ ಪ್ರಾಂಶುಪಾಲರು ಹಾಗೂ ಅಧ್ಯಾಪಕ ವೃಂದದವರು ಉಪಸ್ಥಿತರಿದ್ದರು.
ಗದ್ದೆ ನೋಟ ಕೃಷಿ ಪಾಠ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿದ ಶ್ರೀಯುತ ಕೆ ಎಲ್ ಕುಂಡಂತಾಯರವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಲಿರುವ ಶ್ರೀಯುತ ವೈ ಎಸ್ ಸುದರ್ಶನ್ ಇವರಿಗೂ ಹೃದಯಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಆದರ್ಶ ಯುವಕ ಸಂಘದ ಕಾರ್ಯದರ್ಶಿ ಶ್ರೀಯುತ ಗಣೇಶ್ ಇವರಿಗೂ ಸ್ವಾಗತವನ್ನು ಬಯಸುತ್ತೇನೆ. ನಮಗೆ ಸದಾ ಮಾರ್ಗದರ್ಶನ ಹಾಗೂ ಪ್ರೋತ್ಸಾಹಿಸುತ್ತಿರುವ ಸಂತ ಫ್ರಾನ್ಸಿಸ್ ಆಂಗ್ಲ ಮಾಧ್ಯಮ ಶಾಲೆಯ ಮುಖ್ಯ ಶಿಕ್ಷಕಿ ಶ್ರೀಮತಿ ಸುನೀತಾ ಡಿಸೋಜಾ ಹಾಗೂ ನಮ್ಮ ಶಾಲೆಯ ದೈಹಿಕ ಶಿಕ್ಷಕರಾದ ಶ್ರೀಯುತ ಸತೀಶ್ ಅಂಚನ್ ರವರಿಗೂ ಸ್ವಾಗತವನ್ನು ಬಯಸುತ್ತೇನೆ. ಆದರ್ಶ ಮಹಿಳಾ ಮಂಡಲದ ಅಧ್ಯಕ್ಷರಾಗಿರುವ ಶ್ರೀಮತಿ ಸುಜಾತಾ ಶೆಟ್ಟಿಯವರಿಗೂ.
ಕರೆಸ್ಪಾಂಡೆಂಟ್ ಇಲ್ಲ ಇದ್ರು, ಸುಮ್ಮನೆ ಹೇಳಿದೆ ಕರೆಸ್ಪಾಂಡೆಂಟ್ ಇಲ್ಲ ಹೇಳಿದ್ರು ಅಂತ. ಅವರ ಒಂದು ಆ ಒಂದು ರೋಷ ನೋಡ್ಬೇಕು, ಆವಾಗ ಬೇಜಾರ, ಅವರಿಗೆ ಬೇಜಾರಾಯಿತು. ಇಲ್ಲ ಮಕ್ಕಳೇ, ಕರೆಸ್ಪಾಂಡೆಂಟ್ ಆಯಿತು ಎಂದು ಹೇಳಿದ್ದಾರೆ. ಮಾನ್ಯ ಸಂತೋಷ್ ಶೆಟ್ಟಿ ಅವರು ಕರೆಸ್ಪಾಂಡೆಂಟಿಗೆ ಸಿಕ್ಕಿ ಅವರು ಒಪ್ಪಿಗೆಯನ್ನು ನೀಡಿದ್ದಾರೆ ಹೇಳಿದಕ್ಕೆ ಅವರ ಸಂತೋಷಕ್ಕೆ ದಿಕ್ಕೇ ಇರಲಿಲ್ಲ. ಹಾಗಾಗಿ ನನಗೂ ಖುಷಿಯಾಯಿತು, ನಮ್ಮ ಶಾಲೆಗೆ ಮಾನ್ಯ ಸಂತೋಷ್ ಶೆಟ್ಟಿ ಅವರು ಈ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಯಾಕಂದ್ರೆ ಅವರೊಂದು ಶ್ರಮಜೀವಿ. ನಾನು ಮೊನ್ನೆ ಒಂದು ವಾರದಿಂದ ನೋಡ್ತಾ ಇದ್ದೇನೆ ಅವರ ಅಲೆದಾಟ, ಅವರ ಶ್ರಮ. ಪ್ರತಿದಿನ ನನಗೆ ಕಾಲ್ ಮಾಡುದು, ವಿಡಿಯೋಗಳನ್ನು ಕಳಿಸುವುದು, ವೆಚ್ಚ, ಖರ್ಚು ವೆಚ್ಚ ಎಲ್ಲವನ್ನು ಅವರು ವಹಿಸಿಕೊಂಡಿದ್ದಾರೆ. ನಮ್ಮ ಮಕ್ಕಳಿಗೆ ಒಂದು ಸುವವಕಾಶ ಹೇಳ್ಬೋದು, ಇದು ಸುವರ್ಣಾವಕಾಶ ಅಂತ ಹೇಳ್ಬೋದು. ಇದನ್ನು ನಮ್ಗೆ ಕೊಟ್ಟಿದ್ದಾರೆ ಅವರು. ರೈತರ ಬಗ್ಗೆ ಮಾಹಿತಿ, ಗದ್ದೆಯನ್ನು ಇಳಿಯದ ಮಕ್ಕಳು ಇದ್ದಾರೆ ಇಲ್ಲಿ, ಹೌದಾ? ಗದ್ದೆಯನ್ನು ಎಷ್ಟು ಜನ ಇಳಿಲಿಲ್ಲ ಇಷ್ಟರ ತನಕ?
ಗದ್ದೆಗೆ ಇಳಿಯದವರಿದ್ದೀರಲ್ಲ, ಗದ್ದೆಯನ್ನು ನೋಡದವರು, ಗದ್ದೆಯ ಎಂತ ಹೇಳ್ತಾರೆ ಮಣ್ಣು ಮುಟ್ಟದವರು ಇಲ್ಲಿ ಇದ್ದಾರೆ. ಅದು ಒಂದು ಸುವರ್ಣ ಅವಕಾಶ ನಮ್ಗೆ ಒದಗಿಸಿಕೊಟ್ಟ ಸಂತೋಷ್ ಶೆಟ್ಟಿ ಸದಾ ನಗುಮುಖ ಸಂತೋಷದಿಂದ ಇದ್ದಾರೆ ಅವರು. ಇಂಥ ವ್ಯಕ್ತಿ ಸಮಾಜ ಸೇವಕರು ಸಿಗುವುದು ಈ ಕಾಲದಲ್ಲಿ ಭಾರಿ ಕಷ್ಟ. ಅಂಥವರಲ್ಲಿ ಅವರು ಒಬ್ಬರು ಎಂದು ಹೇಳಲು ನಾನು ಅಭಿಮಾನ ಪಡುತ್ತೇನೆ. ಅದೇ ರೀತಿ ನಮಗೆ ಈ ಅವಕಾಶವನ್ನು ಕೊಟ್ಟ ಅವರ ಇಡೀ ಕುಟುಂಬಕ್ಕೆ ನಾವು ಋಣಿಯಾಗಿದ್ದೇವೆ. ನಮ್ಮ ಸಂಚಾಲಕರು ಒಂದು ಅತ್ಯಂತ
ಪ್ರಾಯಶಃ ನಮ್ಮ ಜೀವನದಲ್ಲಿ ನಾವು ಮರೆಯಬಾರದಂಥ ಕೆಲವು ವರ್ಗಗಳಿದ್ರೆ, ಒಂದನೇದು ನಮ್ಮ ತಂದೆ ತಾಯಿಗಳು, ನಮ್ಮ ಪೋಷಕರು. ಎರಡನೇದು ನಮಗೆ ವಿದ್ಯೆಯನ್ನು ಕೊಟ್ಟಂಥ ಶಿಕ್ಷಕ ವೃತ್ತ, ನಮ್ಮ ದುಃಖ ಸುಖಗಳಲ್ಲಿ ಭಾಗಿಯಾಗತಕ್ಕಂಥ ನಮ್ಮ ಸಮಾನ ವಯಸ್ಕರ ವರ್ಗ, ನಮ್ಮನ್ನು ಸದಾ ಬೆಂಬಲಿಸುವಂಥ ನಮ್ಮ ಸಹೋದರ ಸಹೋದರಿಯರು. ಇದನ್ನು ಬಿಟ್ಟರೆ ನಾಲ್ಕು ಕೊನೆಯ ಐದನೇ ವರ್ಗ, ಕೊನೆ ಪ್ರಥಮ ಕೊನೆ ಅಂತ ಇಲ್ಲ, ಐದನೇ ವರ್ಗ ಅದು ಅನ್ನದಾತರ ವರ್ಗ. ಯಾಕೆಂದರೆ ಇಡೀ ಪ್ರಪಂಚದ ಜನರಿಗೆ ಅನ್ನವನ್ನು ಕೊಡತಕ್ಕಂಥ ವರ್ಗ ಬಹಳ ಸಣ್ಣ ವರ್ಗ. ನಮ್ಮಲ್ಲಿ ಬಹಳ ಹಿಂದೆ ಒಂದು ಎಪ್ಪತ್ತು ಶೇಕಡ ಕೃಷಿಕರಿದ್ರು ಅಂತ ಹೇಳ್ತಾ ಇದ್ರು, ಈಗ ಇರ್ಲಿಕ್ಕಿಲ್ಲ. ಆದರೆ ಇಡೀ ಪ್ರಪಂಚದಲ್ಲಿ ಹೋಲಿಸಿದ್ರೆ ಕೃಷಿಕರ ಸಂಖ್ಯೆ ಬರೀ ಒಂದು ಹದಿನೈದರಿಂದ ಇಪ್ಪತ್ತು ಶೇಕಡ ಇರ್ಬೋದು. ಉಳಿದ ಎಂಬತ್ತು ಶೇಕಡ ಜನರಿಗೆ ಉಣ್ಲಿಕ್ಕೆ ಬೇಕಾದಂಥ ಊಟ ಆಹಾರವನ್ನು ಒದಗಿಸ್ತಕ್ಕಂಥ ಕೃಷಿಕ ಆತ ನಮಗೆ ಒಂದು ರೀತಿಯಲ್ಲಿ ದೇವರಿಗೆ ಸಮಾನ. ಅಲ್ಲದ್ರೆ ಬೇರೆಲ್ಲವನ್ನ ನಾವು ಕೊಂಡುಕೊಳ್ಬೋದು, ಯಾರು ಬೆಳೆಸಿದ್ರೆ ಊಟಕ್ಕೆ ಬೇಕಾದಂಥ ಆಹಾರವನ್ನು ಕೊಂಡುಕೊಳ್ಳೋದು ಎಲ್ಲಿಂದ? ಅಂತ ಒಂದು ಪರಿಸ್ಥಿತಿಯಲ್ಲಿ ಕೃಷಿಕರನ್ನ ಬೆಂಬಲಿಸಬೇಕು. ಆ ಬೆಂಬಲಕ್ಕಾಗಿ ಈ ಸಣ್ಣ ಮಕ್ಕಳು ಕೂಡ ಮುಂದೆ ಬರಬೇಕು ಎನ್ನುವ ದೃಷ್ಟಿಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸ್ತಾರೆ. ಪ್ರಾಯಶಃ ಸಂತ ಫ್ರಾನ್ಸಿಸ್ ಪ್ರೌಢಶಾಲೆ ಬಹಳ ಉತ್ತಮವಾದಂಥ ರೀತಿಯಲ್ಲಿ ಶಿಕ್ಷಣವನ್ನು ಕೊಡ್ತಕ್ಕಂಥ ಪ್ರೌಢಶಾಲೆ ಎನ್ನುವಂಥ ಹೆಮ್ಮೆ ನಮಗಿದೆ. ಬಹಳಷ್ಟು ವರ್ಷಗಳಿಂದ ಈ ಪರಿಸರದಿಂದ ಆ ವಿದ್ಯಾಸಂಸ್ಥೆಯನ್ನು ನಾವು ನೋಡ್ತಾ ಇದ್ದೇವೆ. ಈ ಮನೆತನದಲ್ಲಿ ಕೂಡ ಅಲ್ಲಿ ಹಳೆ ವಿದ್ಯಾರ್ಥಿಗಳಿದ್ದಾರೆ. ಯಾಕಂದ್ರೆ ಇಲ್ಲಿ ಹದಿಮಾರಲ್ಲಿ ಆಂಗ್ಲ ಮಾಧ್ಯಮ ಶಾಲೆ ಪ್ರಾರಂಭ ಆಗುವ ಮೊದಲೇ ಮುದರಂಗಡಿಯಲ್ಲಿ ಆಂಗ್ಲ ಮಾಧ್ಯಮ ಶಾಲೆ ಇತ್ತು. ಈ ನಿಟ್ಟಿನಲ್ಲಿ ಈ ಸಂಸ್ಥೆಯ ಬಗ್ಗೆ ಗೊತ್ತಿದೆ. ನಾನು ವರ್ಷಕ್ಕೊಮ್ಮೆ ಈ ಸಂಸ್ಥೆಗೆ ಭೇಟಿ ನೀಡಿ ಪ್ರತಿಭಾನ್ವಿತರ ಪಟ್ಟಿಯನ್ನು ಪಡೀಲಿಕ್ಕೆ ಬರ್ತೇನೆ. ಮೋಸ್ಟ್ಲಿ ನೆಕ್ಸ್ಟ್ ವೀಕಲ್ಲಿ ಬರ್ತಾ ಇದ್ದೇನೆ. ಹೀಗೆ ಈ ಸಂಸ್ಥೆಯ ಬಗ್ಗೆ ಕೂಡ ನನಗೆ ತುಂಬ ಗೌರವ ಕೂಡ ಇದೆ. ಹಾಗಾಗಿ ಈ ಸಂಸ್ಥೆಯ ಎಲ್ಲ ವಿದ್ಯಾರ್ಥಿಗಳಿಗೆ ಶುಭ ಕೋರುತ್ತಾ ಇವತ್ತಿನ ಒಂದು ನಿಮ್ಮ ಜೀವನದಲ್ಲಿ ಬರ್ತಕ್ಕಂಥ ಪಾಠ ಏನಿದೆ ಅದು.
ಗದ್ದೆಗಳೆಲ್ಲ ಬಿರಿದು ಹೋಗ್ತದೆ. ಅಂದರೆ ಪ್ರಖರವಾದಂತಹ ಸೂರ್ಯನ ಕಿರಣದಿಂದಲಾಗಿ ಭೂಮಿ ಬಿರಿದು ಹೋಗ್ತದೆ. ಆ ಬಳಿಕ ಸುರಿಯುವ ಮಳೆ ಆ ಭೂಮಿಗೆ ಬಿದ್ದಾಗ ಏನಿದೆ, ಭೂಮಿಯಿಂದ ವಿಶೇಷವಾದಂತಹ ಒಂದು ಪರಿಮಳ ಸೃಷ್ಟಿಯಾಗ್ತದೆ. ಬಹುಶಃ ಮನೆಯ ಹತ್ತಿರ ಗದ್ದೆಗಳಿದ್ದ ಮನೆಯವರಿಗೆ ಇದು ಸ್ಪಷ್ಟವಾಗಿ ಗೊತ್ತಿದೆ ಮಕ್ಕಳೇ. ಭೂಮಿಗೆ ಇಳಿಯಬೇಕಾದ ಅನಿವಾರ್ಯತೆ ಅಥವಾ ಅಗತ್ಯ ಏನಿದೆ ಅಂತ ಕೇಳಿದರೆ, ಭೂಮಿಯನ್ನು ತಿಳಿದುಕೊಳ್ಳಬೇಕಾದಂತಹ ಮನಸ್ಸು ನಿಮಗೆ ಇದೆ ಅಂತಾದರೆ ಮೊದಲು ಆ ಭೂಮಿಯಿಂದ ಹೊರಡುವಂತಹ ಪರಿಮಳವನ್ನು ಗ್ರಹಿಸಬೇಕು. ಅದೇ ನಮ್ಮ ಕೃಷಿಕನ ಮೂಲವಾದಂತಹ ಕೃಷಿಯ ಆಕರ್ಷಣೆ ಅಂತ ನಾವು ಹೇಳುವುದು. ಆ ಪರಿಮಳವೇ ಕಾರಣವಾಗ್ತದೆ. ಪೃಥ್ವಿ ಗಂಧವತಿ. ಈ ಭೂಮಿಯನ್ನು ಸಂಬಂಧಿಸಿ ನಮ್ಮ ಸನಾತನ ಸಂಸ್ಕೃತಿ ಹೇಳಿದಂತಹ ಹಲವು ವಿಚಾರಧಾರೆಗಳೆಲ್ಲವೂ ಬಹಳಷ್ಟು ಭೂಮಿಯನ್ನು ಕೊಂಡಾಡುತ್ತದೆ, ಭೂಮಿಯನ್ನು ಪ್ರೀತಿಸ್ತದೆ. ಭೂಮಿ ಇಲ್ಲದೆ ಬದುಕಿಲ್ಲ ಅಂತ ಹೇಳ್ತದೆ. ಮೇಡಮ್ ಈಗ ಕೇಳಿದ್ರು ಮಕ್ಕಳು ಯಾರು ಗದ್ದೆಗೆ ಇಳಿಲ್ಲ ಅಂತ. ಗದ್ದೆಗೆ ಇಳಿಯುವುದು ಬೇಡ, ನೀವು ನಡೆದಾಡುವ ಭೂಮಿಯು ದೇವರು ಅಂತ ನಾವು ಸ್ವೀಕರಿಸಿದವರು. ಹಾಗಿದ್ದರೆ ನಾವು ನಡೆಯುವ ಭೂಮಿ ನಡೆ, ಉಳುವ ಭೂಮಿ ಅದು ಗದ್ದೆ. ಹಾಗಾಗಿ ಗದ್ದೆಗೆ ನೋಟ ಮತ್ತೆ ಕೃಷಿಯ ಪಾಠ. ನನಗನ್ನಿಸುವುದು ಗದ್ದೆಯನ್ನು ನೋಡೋದು ಮಾತ್ರ, ಮತ್ತೆ ಕೃಷಿಯ ಪಾಠವನ್ನು ಕೇಳುವುದು ಮಾತ್ರ, ಇಷ್ಟಕ್ಕೆ ಸೀಮಿತ ಆಗಬಾರದು. ಕೃಷಿತೋ ನಾಸ್ತಿ ದುರ್ಭಿಕ್ಷಂ, ಕೃಷಿಯಿಂದ ದುರ್ಭಿಕ್ಷ ಇಲ್ಲ ಅಂತ ಶಾಸ್ತ್ರಗಳು ಹೇಳುತ್ತವೆ. ಹಾಗಾಗಿ ಬಹುಶಃ ಪ್ರಪಂಚದ ಯಾವುದೇ ಧರ್ಮಗಳಿರಲಿ ಅಲ್ಲಿ ಕೃಷಿ ಪ್ರಧಾನವಾಗಿರ್ತದೆ. ಕೃಷಿಯನ್ನು ಅವಲಂಬಿಸಿದ ಬದುಕು ಇರ್ತದೆ. ಯಾಕಂತ ಕೇಳಿದ್ರೆ ನಮ್ಗೆ ಊಟ ಮಾಡಬೇಕಿದ್ರೆ ನಮಗೆ ಕೃಷಿ ಬೇಕು. ನಾವು ಕೃಷಿ ಮಾಡಬೇಕು ಅಂತ ಏನೂ ಇಲ್ಲ, ಆದರೆ ಕೃಷಿಯ ಸ್ವರೂಪ ಏನು ಎನ್ನುವುದರ ಬಗ್ಗೆ ತಿಳಿಯುವಂಥ ಅವಕಾಶ ಇಷ್ಟು ಸಣ್ಣ ಪ್ರಾಯದಲ್ಲಿ ನಮ್ಮ ಬರ್ಪಣಿಯಲ್ಲಿ ನಮ್ಮ ಸಂತೋಷ್ ಶೆಟ್ಟಿ ನಿಮಗೆಲ್ಲ ಮಾಡಿಕೊಟ್ಟಿದ್ದಾರೆ. ಕೃಷಿ ಏನು ಅಂತ ಗದ್ದೆಯಲ್ಲಿ ನೆಟ್ಟಂತಹ ಹಸಿರನ್ನು ನೀವು ಕಾಣ್ತಾ ಇದ್ದೀರಿ. ಇನ್ನು ಉಳ ಉತ್ತು ನಾಟಿ ಮಾಡಬೇಕಾದಂತಹ ಗದ್ದೆಯನ್ನು ನೀವು, ಅದೇ ಗದ್ದೆಗೆ ನೋಟ ಅಂತ ಹೇಳುವುದು. ಪ್ರಾಮಾಣಿಕವಾಗಿ ಗದ್ದೆ ನೋಡದ ಮಕ್ಕಳಿಗೆ ಒಂದು ಪ್ರಶ್ನೆ ಉಂಟು ನಂದು, ಅಕ್ಕಿಯೇ ಹುಟ್ಟುತ್ತದ ಅಥವಾ ಇನ್ನೇನಾದರೂ ಹುಟ್ಟುತ್ತದ ಅಂತ. ಈಗ ನಟ್ಟಿದ ನಾಟಿ ಮಾಡಿದ ಆ ಗದ್ದೆಯಲ್ಲಿ ಬಂದ ಫಸಲು ಅಕ್ಕಿಯಾಗಿರ್ತದ ಮತ್ತೆ ಇನ್ನೇನು ಆಗಿರ್ತದ? ಈ ಮೂಲಭೂತ ಪ್ರಶ್ನೆ ಅಲ್ವಾ? ಅಕ್ಕಿ ಹೇಗೆ ಸಿಗ್ತದೆ? ಒಬ್ಬ ಕೇಳಿದಂತೆ ಅಕ್ಕಿ ಬೆಳೆಯುವ ಮರ ಯಾವುದು ಅಂತ. ಹಾಗಿದ್ರೆ ಅದಕ್ಕೆ ಬೇಕಾಗಿ ನಾನು ಹೇಳೋದು, ನಾವು ಊಟ ಮಾಡುವಂಥ ಅನ್ನದ ಸ್ವರೂಪ ಹೇಗಿದೆ, ಅದು ಎಲ್ಲಿ ಹೇಗೆ ಸೃಷ್ಟಿಯಾಗುತ್ತದೆ ಅದನ್ನು ನೀವು ನೋಡಿ. ಗದ್ದೆಯ ನೋಟ ಅಂತ ಹೇಳಿದ್ರೆ ಅದೇ ಆಗಬೇಕು ಅಂತ ನಾನು ಭಾವಿಸ್ತೇನೆ. ಇದೇ ನಿಮಗೆ ಇವತ್ತು ಸಂಜೆ ಒಂದು ಪಾಠ ಆಗಬೇಕು ಅಂತ. ಭತ್ತವನ್ನು ಬಿತ್ತಿದಾಗ ನೇಜು ಬರ್ತದೋ ಅಕ್ಕಿಯನ್ನು ಬಿತ್ತಿದಾಗ ನೇಜು ಬರ್ತದೋ ಗೊತ್ತಿಲ್ಲ. ಇದು ಎರಡು ಈ ಇವತ್ತಿನ ಪಾಠ ಆಗಬೇಕು ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಈ ಭೂಮಿ, ನಮ್ಮ ತುಳುವಿನಲ್ಲಿ ಗಾದೆ ಇದೆ ಅಲ್ಲ, ನೆಲಕೈದರ್ತೆ ಅಂತ, ಭೂಮಿ ಮುಟ್ಟಿದ ಸತ್ಯವನ್ನು ಹೇಳಿದ ಅಂತ, ಭೂಮಿದ ಆಜ ಅಪ್ಪನ ಆಜ ಅಂತ ಹೇಳಿದ ಹಾಗೆ ಭೂಮಿ ಮುಟ್ಟುದು ಆಜ ಹೇಳುವಂತಹ ಸಂಸ್ಕೃತಿ. ಹಾಗಾಗಿ ಭೂಮಿ.